ಕಾರ್ಖಾನೆಗಳ ವಿರುದ್ಧ ಕನ್ನಡ ಆಂಗ್ಲ ಭಾಷೆಯಲ್ಲಿ ಗೋಡೆ ಬರಹ ಪ್ರತಿಭಟನೆ. ನಗರದ ಪಕ್ಕದಲ್ಲಿಯೇ ಸ್ಥಾಪನೆಗೊಳ್ಳುತ್ತಿರುವ ಬಲ್ಡೋಟಾ, ಕಿರ್ಲೋಸ್ಕರ್, ಕಲ್ಯಾಣ ಸೇರಿ ಇತರೆ ಕಾರ್ಖಾನೆಗಳ ಆರಂಭ, ವಿಸ್ತರಣೆ ವಿರೋಧಿಸಿ ಕೊಪ್ಪಳ ಜಿಲ್ಲಾ ಬಚಾವ್ ಆಂದೋಲನ ಮತ್ತು ಪರಿಸರ ಹಿತರಕ್ಷಣಾ ವೇದಿಕೆ ಸದಸ್ಯರು ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿ ಗೋಡೆ ಬರಹದ ಮೂಲಕ ಕ್ವಿಟ್ ಬಲ್ಡೋಟಾ ಪ್ರತಿಭಟನೆ ನಡೆಸಿದರು. ಕಾರ್ಖಾನೆ ವಿರುದ್ಧ ಜನಾಂದೋಲನದ ಭಾಗವಾಗಿ ನಡೆಯುತ್ತಿರುವ ಹೋರಾಟ ತೀವ್ರಗೊಳಿಸಲಾಗಿದೆ. ಕಿನ್ನಾಳ ರಸ್ತೆ ಅಂಡರ್ ಪಾಸ್ ಬ್ರಿಡ್ಜ್, ಭಾಗ್ಯನಗರ ಬ್ರಿಡ್ಜ್ ಮುಂತಾದ ಕಡೆಗೆ ಆಕ್ರೋಶದ ಗೋಡೆ ಬರಹ ಆರಂಭಿಸಲಾಗಿದೆ.
ಕಂಪನಿ ಬಗ್ಗೆ ಎಚ್ಚರ, ಬಲ್ಡೋಟ ಕಂಪನಿ ಬಗ್ಗೆ ನಿಮಗೆ ಎಚ್ಚರ,
ಕೊಪ್ಪಳದ ವಿವಿಧೆಡೆ ಮತ್ತು ಬಾಧಿತ ಪ್ರದೇಶಗಳ ಹಳ್ಳಿಗಳಲ್ಲಿ ಕಾರ್ಖಾನೆಗಳಿಂದ ಆಗುತ್ತಿರುವ ಹಾನಿಯ ಬಗ್ಗೆ ಜನಜಾಗೃತಿ ಗೋಡೆ ಬರಹಗಳನ್ನು ಬರೆಯಲಾಗುತ್ತಿದೆ.
ಬಲ್ಡೋಟ ಕಾರ್ಖಾನೆ ಬಗ್ಗೆ ನಿಮಗೆ ಎಚ್ಚರ, ಕೊಪ್ಪಳ ಜನರೇ ನಿಮಗೆ ಎಚ್ಚರ, ಕೊಪ್ಪಳ ಜನತೆಯೇ ನಿಮಗೆ ಎಚ್ಚರ.
ಗೋಡೆ ಬರಹದ ನಂತರ ಹೊಸ ಬಗೆಯ ಪ್ರತಿಭಟನೆ ಮಾಡುವುದು, ಸರ್ಕಾರಕ್ಕೆ ಜನರ ಅಭಿಪ್ರಾಯ ತಿಳಿಸುವ ನಿಟ್ಟಿನಲ್ಲಿ ಹೋರಾಟ ರೂಪಿಸಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಈ ವೇಳೆ ಕಾರ್ಖಾನೆ ವಿರುದ್ಧ ಘೋಷಣೆ ಕೂಗಿ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲಾ ಬಚಾವೋ ಆಂದೋಲನ ಮತ್ತು ಪರಿಸರ ಹಿತರಕ್ಷಣಾ ವೇದಿಕೆ ಜಂಟಿ ಕ್ರಿಯಾ ವೇದಿಕೆಯ professor Allamaprabhu Bettadur, K B Gonal, Basavaraj Sheelavantar, Mahantesh Kotbal, Manjunath G Gondabal, Sharanu Gadni, Ramesh Tuppad, Santosh Deshpande, doctor Srinivas Hyati, doctor Manjunath Srujan, Sharanu Dollin, Mudukappa Hosmani ಸೇರಿ ಅನೇಕರು ಇದ್ದರು.
ಕೊಪ್ಪಳವನ್ನು ರಕ್ಷಿಸೋಣ, Koppal ಪರಿಸರವನ್ನು ರಕ್ಷಿಸೋಣ. ಶುದ್ಧ ಪರಿಸರ ನಮ್ಮ ಹಕ್ಕು, ಶುದ್ಧ ಗಾಳಿ ನಮ್ಮ ಹಕ್ಕು, ಶುದ್ಧ ಗಾಳಿ ನಮ್ಮ ಹಕ್ಕು. ಬಲ್ಡೋಟ ಕಾರ್ಖಾನೆಯನ್ನು ತೊಲಗಿಸೋಣ,
ಕಲಾವಿದರಾದ ರಾಜು ತೆರದಾಳ್, ಕೃಷ್ಣ ಚಿತ್ರಗಾರ್, ಸಾಹಿತ್ಯ ಗೊಂಡಬಾಳ್ ಗೋಡೆ ಬರಹ ಬರೆದರು.
ಬಲ್ಡೋಟ ಕಾರ್ಖಾನೆಯನ್ನು ತೊಲಗಿಸೋಣ.
News bureau Mahesh Meti.
ಕೊಪ್ಪಳಕ್ಕೆ ಕೇಂದ್ರೀಕೃತವನ್ನು company ಬಗ್ಗೆ ಎಚ್ಚರ, ಬಲ್ಡೋಟ ಕಂಪನಿ ಬಗ್ಗೆ ನಿಮಗೆ ಎಚ್ಚರ, ಬಲ್ಡೋಟ ಕಾರ್ಖಾನೆ ಬಗ್ಗೆ ನಿಮಗೆ ಎಚ್ಚರ, ಕೊಪ್ಪಳ ಜನರೇ ನಿಮಗೆ ಎಚ್ಚರ, ಕೊಪ್ಪಳ ಜನತೆಯೇ ನಿಮಗೆ
ತೊಲಗಿಸೋಣ,
ಬಲ್ಡೋಟ ಕಾರ್ಖಾನೆಯನ್ನು ತೊಲಗಿಸೋಣ,
ತೊಲಗಿಸೋಣ, ತೊಲಗಿಸೋಣ,
ಬಲ್ಡೋಟ ಕಾರ್ಖಾನೆಯನ್ನು ತೊಲಗಿಸೋಣ. ಪರಿಸರಕ್ಕೆ ಹಾನಿಯಾದ ಕಾರ್ಖಾನೆಗಳು ಇಲ್ಲಿಂದ ತೊಲಗಲೇಬೇಕು, ಪರಿಸರ ನಾಶ ಮಾಡುವ ಕಾರ್ಖಾನೆಗಳು ಇಲ್ಲಿಂದ ತೊಲಗಲೇಬೇಕು,
ತೊಲಗಲೇಬೇಕು, ತೊಲಗಲೇಬೇಕು.
ಗಿಣಿಗೇರಿ ಸುತ್ತಮುತ್ತ ಹಕ್ಕು ನಮ್ಮ ಹಕ್ಕು, ನಮ್ಮ ಹಕ್ಕು. ಕೊಪ್ಪಳ ನಗರದ ಸ್ವಾಸ್ಥ್ಯ ಹಾಳು ಮಾಡುವ ಕಾರ್ಖಾನೆಗಳನ್ನು ತೊಲಗಿಸೋಣ, ತೊಲಗಿಸೋಣ, ತೊಲಗಿಸೋಣ. ಕೊಪ್ಪಳ ಆರೋಗ್ಯ ನುಂಗಲು ಬಂದಿರುವ ಬಲ್ಡೋಟ ಬಲ್ಡೋಟ ಕಾರ್ಖಾನೆ ತೊಲಗಿಸೋಣ.
ಆಗ ಅದು ಅದನ್ನ ಕ್ವಿಟ್ ಇಂಡಿಯಾ ಮಾಡಿದ್ವಿ.
ಪೆನ್ ಕರೆಕ್ಟ್ ಐತಾ ವರ್ಡ್?
ಹಾಂ.
ಜಾಸ್ತಿ ತಗೊಳ.
ಹಾಂ, ಅಷ್ಟ. ಇದನ್ನ ಕೆಳಗಿಳಿಸ್ಬೇಡದು.